ನಮಗಳಿಗೆ ಎರಡು ಕಣ್ಣುಗಳಿಂದ ಆಗುವ ಪ್ರಯೋಜನಗಳು, ಆ ದೇವರು ನಮಗೆ ಎರಡು ಕಣ್ಣುಗಳನ್ನು ಹೇಗೆ ಕೊಟ್ಟಿದ್ದಾನೆ ಅಂತ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ನಮಗೆ ಎರಡೂ ಕಣ್ಣುಗಳು ಏಕೆ ಇರಬೇಕು, ಒಂದೇ ಕಣ್ಣಿದ್ದರೆ ಸಾಲದೆ, ಅದಕ್ಕೆ ಕಾರಣ ಏನಿರ್ಬೋದು ಅಂತ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ನಮ್ಮ ಒಂದು ಕಣ್ಣಿನ ನೇರ ದೃಷ್ಟಿಗೆ ಸುಮಾರು ನೂರ ಐವತ್ತರಷ್ಟು ನೋಟವಿದೆ. ಅದರಂತೆ ನಮ್ಮ ಎರಡೂ ಕಣ್ಣಿನ ನೇರ ದೃಷ್ಟಿಗೆ ಸುಮಾರು ನೂರ ಎಂಬತ್ತರಷ್ಟು ನೋಟವಿದೆ. ಆದ್ದರಿಂದ ನಮ್ಮ ಎರಡೂ ಕಣ್ಣುಗಳು ಮಸುಕಾದ ಬೆಳಕಿನಲ್ಲಿಯೂ ಸಹ ವಸ್ತುಗಳನ್ನು ನೋಡುವ ಸಾಮರ್ಥ್ಯ ನಮ್ಮ ಎರಡೂ ಕಣ್ಣುಗಳಿಗಿವೆ. ಎರಡೂ ಕಣ್ಣುಗಳಿರುವುದರಿಂದ ಸಾಧ್ಯವಾಗಿದೆ. ನಿಮಗೆ ಅನಿಸಿದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು ಕಣ್ಣನ್ನು ಮುಚ್ಚಿ, ನೀವು ಒಂದು ಕಣ್ಣು ಮುಚ್ಚಿದಾಗ ಈ ವಿಶಾಲವಾದ ಪ್ರಪಂಚ ಚಪ್ಪಟೆಯಂತೆ ನಿಮ್ಮ ಅನುಭವಕ್ಕೆ ಬರುತ್ತದೆ ಮತ್ತು ಬೇರೆ ಬೇರೆ ಆಯಾಮಗಳಲ್ಲಿ ಕಾಣಿಸುತ್ತಿದೇನೋ ಅಂತ ಅನಿಸುತ್ತದೆ. ಬೇರೆ ಬೇರೆ ಆಯಾಮಗಳಲ್ಲಿ ಕಾಣಿಸುತ್ತದೆ. ನಂತರ ನೀವು ಎರಡೂ ಕಣ್ಣುಗಳಿಂದ ನೋಡಿದಾಗ ವಿಶ್ವದ ಮೂರನೇ ಆಯಾಮ ತೆರೆದುಕೊಳ್ಳುತ್ತದೆ. ಅದಕ್ಕೆ ಕಾರಣವಿಷ್ಟೇ, ನಮ್ಮ ಎರಡೂ ಕಣ್ಣುಗಳು ಕೆಲವೇ ಸೆಂಟಿಮೀಟರ್ ಅಂತರದಲ್ಲಿವೆ. ನಮ್ಮ ಒಂದು ಕಣ್ಣು ಮತ್ತೊಂದು ಕಣ್ಣಿಗಿಂತ ಭಿನ್ನವಾದ ಪ್ರತಿಬಿಂಬವನ್ನು ನೋಡುತ್ತದೆ.
ವಿಭಿನ್ನವಾದ.
ಎರಡೂ ಕಣ್ಣುಗಳು ಬೇರೆ ಬೇರೆ ಪ್ರತಿಬಿಂಬವನ್ನು ನೋಡುತ್ತವೆ. ನಮ್ಮ ಕಣ್ಣುಗಳು ತಾವು ನೋಡಿದ ಬೇರೆ ಬೇರೆ ಪ್ರತಿಬಿಂಬಗಳನ್ನು ನಮ್ಮ ಮೆದುಳಿಗೆ ರವಾನೆ ಮಾಡುತ್ತವೆ. ಕಣ್ಣುಗಳು ಕಳಿಸಿದ ಬೇರೆ ಬೇರೆ ಪ್ರತಿಬಿಂಬಗಳನ್ನು ಮೆದುಳು ಒಗ್ಗೂಡಿಸಿ ಏಕ ಪ್ರತಿಬಿಂಬವನ್ನಾಗಿಸುತ್ತದೆ ಮತ್ತು ನಮ್ಮ ಮೆದುಳಿನಲ್ಲಿರುವ ಹೆಚ್ಚಿನ ಮಾಹಿತಿಯಿಂದ ಕಣ್ಣು ನೋಡಿದ ವಸ್ತುಗಳು ಯಾವ್ಯಾವು, ನಾವು ನೋಡಿದ ವಸ್ತುಗಳು ನಮ್ಮಿಂದ ಎಷ್ಟು ದೂರ ಅಥವಾ ಎಷ್ಟು ಸಮೀಪ ಎಂಬ ನಿಖರವಾದ ಮಾಹಿತಿ ಮೆದುಳಿನಿಂದ ಕಣ್ಣಿಗೆ ರವಾನೆಯಾಗುತ್ತದೆ. ಒಂದು ಕಣ್ಣಿಗಿಂತ ಎರಡು ಕಣ್ಣುಗಳನ್ನು ಹೊಂದಿರುವುದರಿಂದ ಈ ವಿಶಾಲವಾದ ಪ್ರಪಂಚವನ್ನು ನೋಡುವ, ಅನುಭವಿಸುವ, ಈ ವಿಶಾಲವಾದ ಕ್ಷೇತ್ರವನ್ನು ವೀಕ್ಷಣೆ ಮಾಡುವ ಅವಕಾಶ ನಮಗಾಗುತ್ತದೆ. ನೀವು ಕೇಳ್ಬೋದು, ಒಂದು ಕಣ್ಣಿದ್ದವ್ರು ಏನು ಮಾಡೋದು ಅಥವಾ ಕಣ್ಣಿಲ್ಲದೆ ಇರೋರು ಏನು ಮಾಡ್ಬೋದು ಅಂತ. ನಾನು ಎರಡು ಕಣ್ಣಿದ್ರೆ ಇಂತಿಂಥ ಎರಡು ಕಣ್ಣಿರುವುದರಿಂದ ಇಷ್ಟು ಪ್ರಯೋಜನ ಇದೆ ಅಂತ ಈ ವಿಡಿಯೋದಲ್ಲಿ ಹೇಳಿದ್ದೆ ಅಷ್ಟೇ.